ಸುಸ್ವಾಗತ.
ಮತ್ತೈದು ವರುಷ ಕೈ ಜಾರುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಇನ್ನುಳಿದ ವರುಷ ಸವೆದೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ, ನಿನಗೆ ಉಳಿಯೋದ್ ಮೂರೇ ದಿನ. ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger, fifty to twenty danger, twenty to thirty soldier.
ಹ್ಮ್ ನೀವೆಲ್ಲ ಸ್ಕೂಲ್ಗೆ ಹೋಗಿ ಆದಷ್ಟು ಬೇಗ ಸ್ಕೂಲ್ ಬಿಟ್ಟಿದ ತಕ್ಷಣ ಹುಷಾರಾಗಿ ಮನೆಗೆ ಬರ್ಬೇಕು, ಸರಿನಾ?
ಅಮ್ಮ, ನಾನು ನಿನ್ನ ಚೆನ್ನಾಗಿ ಓದಿ ಸಾಕುತ್ತೇನೆ.
ಅಮ್ಮ, ನಾನು ಅಷ್ಟೇ ಚೆನ್ನಾಗಿ ನಿಮ್ಮೆಲ್ಲರನ್ನು ಸಾಕುತ್ತೇನೆ.
ಅಮ್ಮ, ನಾನು ಏಳೆಲ್ಲ ಓದಿ ಸಾಧನೆ ಮಾಡ್ತೀನಿ.
ಹೌದಾ? ಅಯ್ಯೋ ನನ್ನ ಬಂಗಾರ, ಈಗ ನೀವು ನಮ್ಮನ್ನ ಸಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಓದಿ ದೊಡ್ಡೋರಾದ್ಮೇಲೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀರಲ್ಲ, ಅವಾಗ ನೀವು ನಮ್ಮನ್ನ ಸಾಕೋದಿದ್ದೇ ಇದೆ. ಈಗ ಮಾರ್ಕ್ಸು ಕಮ್ಮಿ ಬರಬಾರ್ದು, ಆಯ್ತಾ? ತಿಳಿತಾ? ಸರಿ, ಬೇಗ ಸ್ಕೂಲ್ಗೆ ಹೋಗಿ.
ಅಮ್ಮ ಬಾಯ್. ಅಮ್ಮ ಬಾಯ್.
ರೇಣುಕಾ,
ಏನ್ರಿ?
ಮಕ್ಕಳು ಶಾಲೆಗೆ ಹೋದ್ರೇನೆ?
ಹೌದು ರೀ, ಸ್ಕೂಲ್ಗೆ ಹೋದ್ರು.
ತಗೊಳ್ಳೆ ಇವತ್ತಿನ ದುಡಿಮೆ ಹಣನ. ಈ ದುಡಿಮೆ ಹಣದಿಂದ ನನ್ನ ಸಂಸಾರನ ನೀಗಿಸ್ಕೊತಾ ಹೋಯ್ತಾ ಇದೀಯ. ನಿಜಕ್ಕೂ ನಿನ್ನಂತ ಹೆಂಡತಿ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದೆ ಕಣೆ.
ರೀ, ಇದೆಲ್ಲ ಸ್ವಲ್ಪ ದಿವಸ ಅಷ್ಟೆ. ನಮ್ಮ ಮಕ್ಕಳು ದೊಡ್ಡೋರಾಗಿ ಅವ್ರಿಗೊಂದು ಒಳ್ಳೆ ಕೆಲಸ ಸಿಕ್ಕಿ ಆಮೇಲೆ ನಮ್ಗೆ ಈ ಕೆ ಈ ಕಷ್ಟ ಎಲ್ಲ ಇರಲ್ಲ ರೀ.
ಈ ಬಡತನ ಮನುಷ್ಯನ ಕಿತ್ತು ಕಿತ್ತು ತಿಂತಾ ಇದೆ. ನನ್ನ ಸಂಪಾದನೆ ಹಣದಿಂದ ಮೂರು ಮಕ್ಕಳನ್ನ ವಿದ್ಯಾವಂತರನ್ನ ಮಾಡೋದೇ ನಂದು ಒಂದು ದೊಡ್ಡ ಸವಾಲಾಗಿದೆ ಕಣೆ.
ನೀವೇನು ಯೋಚನೆ ಮಾಡಬೇಡಿ, ನಾನು ಹೇಳಿದ್ನಲ್ಲ, ನಮ್ಮ ಮಕ್ಕಳು ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗೂ ಒಳ್ಳೆ ದಾರಿ ಸಿಕ್ಕೇ ಆ ದೇವರು ಸಿಕ್ಕೇ ಸಿಕ್ ಸಿಕ್ಕೇ ಸಿಗಿಸ್ತಾನೆ. ನಾವು ದೇವ್ರನ್ನ ನಂಬಿದೀವಿ ಅಲ್ವಾ?
ನಿನ್ನಂತ ಹೆಂಡತಿ ಪಡೆದ ನಾನೇ ಪುಣ್ಯವಂತ. ನನ್ನ ಸಂಸಾರದಲ್ಲಿ ಇಷ್ಟೊಂದು ಧೈರ್ಯ ತುಂಬ ಧೈರ್ಯ ತುಂಬಿಕೊಟ್ಟಲ್ಲ, ಅದೇ ನನ್ಗಾಸೆ. ನೀನು ನನ್ನ ಭಾಗ್ಯ ದೇವತೆ, ನನ್ನ ಭಾಗ್ಯ ಲಕ್ಷ್ಮಿ ಕಣೆ, ನನ್ನ ಭಾಗ್ಯ ಲಕ್ಷ್ಮಿ ಕಣೆ.